ನಕಲಿ ಕ್ಲಿನಿಕ್ ಮೇಲೆ ದಾಳಿ, ಇಂಜೆಕ್ಷನ್ ಮಾತ್ರೆಗಳನ್ನು ಸೀಸ್ ಮಾಡಿದ ಆರೋಗ್ಯ ಅಧಿಕಾರಿಗಳು. ತಾಲೂಕಿನ ಮೈಲಾಂಡಹಳ್ಳಿ ಗ್ರಾಮದಲ್ಲಿ ನಡೆಯುತ್ತಿದ್ದ ನಕಲಿ ಕ್ಲಿನಿಕ್. ತಾಲೂಕಿನ ಮೈಲಾಂಡಹಳ್ಳಿ ಕ್ರಾಸ್ನಲ್ಲಿ ಅನಾಧಿಕೃತವಾಗಿ ನಡೆಯುತ್ತಿದ್ದ ನಕಲಿ ಕ್ಲಿನಿಕ್ ಮೇಲೆ ಆರೋಗ್ಯಾಧಿಕಾರಿಗಳು ದಾಳಿ ನಡೆಸಿ ಚುಚ್ಚುಮದ್ದುಗಳು, ಮಾತ್ರೆಗಳನ್ನು ವಶಪಡಿಸಿಕೊಂಡು ಜಿಲ್ಲಾಧಿಕಾರಿಗಳ ನ್ಯಾಯಾಲಯಕ್ಕೆ ಎಫ್ಐಆರ್ ದಾಖಲಿಸುವಂತೆ ವರದಿ ಸಲ್ಲಿಸಿರುವ ಘಟನೆ ಇಂದು ನಡೆದಿದೆ. ತಾಲೂಕು ಆರೋಗ್ಯ ಅಧಿಕಾರಿಗಳಾದ ಡಾಕ್ಟರ್ ರಾಮಚಂದ್ರ ರೆಡ್ಡಿ, ಶ್ರೀನಿವಾಸ್ ರೆಡ್ಡಿ ಹಾಗೂ ಅವರ ತಂಡ ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿಯ ಮೈಲಾಂಡಹಳ್ಳಿ ಕ್ರಾಸ್ನಲ್ಲಿ ಅನಧಿಕೃತವಾಗಿ ಹಾಗೂ ಯಾವುದೇ ವಿದ್ಯಾಭ್ಯಾಸ ಇಲ್ಲದೆ ನಡೆಸುತ್ತಿದ್ದ ನಕಲಿ ನಾಮಫಲಕ ಇಲ್ಲದ ಕ್ಲಿನಿಕ್ ಮೇಲೆ ದಾಳಿ ನಡೆಸಿ ವಿದ್ಯಾರ್ಹತೆ ಮತ್ತು ಕೆಪಿಎಂಇ ನೋಂದಣಿ ಬಗ್ಗೆ ಅಧಿಕಾರಿಗಳು ಪರಿಶೀಲನೆ ಮಾಡಿ ಯಾವುದೇ ಸೂಕ್ತ ದಾಖಲೆ ಇಲ್ಲದೆ ಇರುವ ಕಾರಣ ಜಿಲ್ಲಾಧಿಕಾರಿಗಳ ನ್ಯಾಯಾಲಯಕ್ಕೆ ಎಫ್ಐಆರ್ ಮಾಡಲು ವರದಿ ಸಲ್ಲಿಸಿ ಕ್ಲಿನಿಕ್ನಲ್ಲಿ ಇದ್ದ ಇಂಜೆಕ್ಷನ್ ಮತ್ತು ಚುಚ್ಚುಮದ್ದುಗಳು ಮತ್ತು ಮಾತ್ರೆಗಳನ್ನು ಡ್ರಿಪ್ ಸೆಟ್ ವಶಪಡಿಸಿಕೊಂಡು ಕ್ಲಿನಿಕ್ಗೆ ಬೀಗ ಜಡಿಸಿದ್ದಾರೆ.
ಹಲೋ ಹಲೋ.
ನಾನು ಮೊನ್ನ
ಇಲ್ಲ.
ಹೆಸರು ಏನಾದ್ರು ಇಟ್ಟಿದೆಯಮ್ಮ? ಕ್ಲಿನಿಕ್ ರಮಾದೇವಿ ಕ್ಲಿನಿಕ್ಕೇನಾ?
ಅಷ್ಟೇ ಸರ್, ನಮ್ಮದೇ.
ರಮಾದೇವಿ ಕ್ಲಿನಿಕ್ಕೇನಾ?
ಹ್ಞೂ.
ಮೇಡಮ್ ಮೇಡಮ್ ಎಲ್ಲಿದೆ?
ಏನಿಲ್ಲ ಬಿಡಿ ಸರ್, ಅಲ್ಲಿ ವಿಡಿಯೋ.
ಈಗ ಸ್ವಲ್ಪ
ಹೇಳಣ್ಣ. ಹೌದು.
ರೈಸ್ ಮಾಡಿಸಿದ್ರಾ?